ಬಸ್ ದರ ಏರಿಕೆ ಮಾಡಿರ್ತಕ್ಕಂಥ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಅವರ ಜನ ವಿರೋಧಿತನಕ್ಕೆ ಹೇಳಿ ಧಿಕ್ಕಾರ. ಸಂವಿಧಾನ ವಿರೋಧಿತನಕ್ಕೆ ಹೇಳಿ ಧಿಕ್ಕಾರ. ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಜನ ವಿರೋಧಿ ಮುಖ್ಯಮಂತ್ರಿಗಳಿಗೆ ಹೇಳಿ ಧಿಕ್ಕಾರ. ದಲಿತ ವಿರೋಧಿ ಮುಖ್ಯಮಂತ್ರಿಗಳಿಗೆ ಹೇಳಿ ಧಿಕ್ಕಾರ. ಜೈ ಭೀಮ್! ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಹೋರಾಟಕ್ಕೆ ಜಯವಾಗಲಿ. ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಹೋರಾಟಕ್ಕೆ ಜಯವಾಗಲಿ. ರಾಮದಾಸ್ ಅಠಾವಲೆ ಅವರಿಗೆ ಜಯವಾಗಲಿ. ಎಂ ವೆಂಕಟರಮಣನವರಿಗೆ ಜಯವಾಗಲಿ. ಜೈ ಭೀಮ್, ಜೈ ಭೀಮ್. ದಿನಾಂಕ ಎಂಟು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಪಕ್ಷದ ಚಿಕ್ಕಬಳ್ಳಾಪುರ ಜಿಲ್ಲಾ ಘಟಕದಿಂದ ಧರಣಿ ಸತ್ಯಾಗ್ರಹ ನಡೆಸಿ ರಾಜ್ಯ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮಾನ್ಯ ಚಿಕ್ಕಬಳ್ಳಾಪುರ ಜಿಲ್ಲಾಧಿಕಾರಿಗಳ ಮೂಲಕ ಸಲ್ಲಿಸಿದ ಮನವಿ ಪತ್ರ. ಸನ್ಮಾನ್ಯ ಮುಖ್ಯಮಂತ್ರಿಗಳೇ, ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಪ್ರಯಾಣ ದರ ಹೆಚ್ಚಳಕ್ಕೆ ಆರ್ ಪಿ ಐ ಖಂಡನೆ. ಹಲವು ಹಗರಣಗಳ ಹಂಗಲ್ಲಿ ಆಡಳಿತ ನಡೆಸುತ್ತಿರುವ ತಮ್ಮ ನೇತೃತ್ವದ ರಾಜ್ಯ ಸರ್ಕಾರವು ವಿವೇಚನಾರಹಿತ ನಿರ್ಧಾರಗಳನ್ನು ತೆಗೆದುಕೊಂಡು ನಾಡಿನ ಜನತೆ ಇಡೀ ಶಾಪಕ್ಕೆ ಒಳಗಾಗಿದೆ. ಒಂದರ ಮೇಲೊಂದು ತಪ್ಪು ನಿರ್ಧಾರಗಳನ್ನು ಅನುಷ್ಠಾನ ಮಾಡಲು ಹೊರಟು ಜನವಿರೋಧಿ ನಡೆಯಲ್ಲಿ ಹೆಜ್ಜೆ ಹಾಕುತ್ತಿದೆ ಎನ್ನಲು ದಿನಾಂಕ ಐದು ಒಂದು ಎರಡು ಸಾವಿರದ ಇಪ್ಪತ್ತೈದರ ತಮ್ಮ ಸಚಿವ ಸಂಪುಟದಲ್ಲಿ ರಾಜ್ಯ ರಸ್ತೆ ಪ್ರಯಾಣ ದರವನ್ನು ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಹೆಚ್ಚಿಸಿ ಈಗಾಗಲೇ ಸಂಕಷ್ಟದಲ್ಲಿರುವ ನಾಡಿನ ಜನತೆಯ ದರವನ್ನು ದರದ ಭಾರವನ್ನು ಹೇರಿ ದ್ರೋಹ ಬಗೆದಿದ್ದೀರಿ. ಪ್ರಯಾಣ ದರವು ಇದೇ ಜನವರಿ ಐದರಿಂದ ಅನ್ವಯ ಆಗುವಂತೆ ಆದೇಶಿಸಿರುವುದು ಮತ್ತು ಈ ದರ ನಷ್ಟವನ್ನು ಮತ್ತು ಸಾರಿಗೆ ನೌಕರರ ಸಂಬಳವನ್ನು ತರಿದು ಸರಿದೂಗಿಸಲು ಇಂತಹ ದೊಡ್ಡ ಮೊತ್ತದ ಹೊರೆಯನ್ನು ಪ್ರಯಾಣಿಕರ ಮೇಲೆ ಹೊರಿಸಲಾಗದ ಭಾರ ತಂದಿಟ್ಟಿದ್ದೀರಿ. ಶಕ್ತಿ ಗ್ಯಾರಂಟಿ ಯೋಜನೆ ಸಮರ್ಪಕವಾಗಿ ಅನುಷ್ಠಾನಗೊಳ್ಳದೆ ಒಂದು ಕೈನಲ್ಲಿ ಕೊಟ್ಟು ಇನ್ನೊಂದು ಕೈಯಲ್ಲಿ ಕಿತ್ತುಕೊಳ್ಳುವ ತಮ್ಮ ಸರ್ಕಾರದ ಇಬ್ಬಗೆ ಧೋರಣೆಯನ್ನು ನಾಡಿನ ಜನರು ಕ್ಷಮಿಸುವುದಿಲ್ಲ. ಇದಕ್ಕಾಗಿ ತಾವು ಕೂಡಲೇ ಜನರ ಕ್ಷಮೆಯನ್ನು ಕೇಳಿ ದರ ಏರಿಕೆ ನಿರ್ಧಾರವನ್ನು ಕೈಬಿಡಬೇಕೆಂದು ಈ ಮೂಲಕ ಒತ್ತಾಯಿಸುತ್ತೇವೆ. ಇಲ್ಲವಾದಲ್ಲಿ ತಮ್ಮ ಸರ್ಕಾರದ ನಿರ್ಧಾರವನ್ನು ಖಂಡಿಸಿ ರಾಜ್ಯದಾದ್ಯಂತ ಬೀದಿಗಿಳಿದು ಹೋರಾಟ ನಡೆಸಲಾಗುವುದು ಎಂದು ಹೇಳಲಿಚ್ಛಿಸುತ್ತೇವೆ. ಈ ಮೆಮೊರಂಡಮ್ ಅನ್ನ ಮಾನ್ಯ ಮೇಡಮ್ ಅವರ ಮೂಲಕ ಮುಖ್ಯಮಂತ್ರಿಗಳಿಗೆ ರವಾನೆ ಮಾಡ್ತಾ ಇದ್ದೇವೆ.
ಜಿ ಎನ್ ವೆಂಕಟಲಕ್ಷ್ಮಯ್ಯ, ರೈತರ ಹಕ್ಕು ಕರ್ನಾಟಕ ರಾಜ್ಯ ರೈತ ಸಂಘ ರಾಜ್ಯಾಧ್ಯಕ್ಷರು. ಏನಿವತ್ತು ರಿಪಬ್ಲಿಕನ್ ಪಾರ್ಟಿ ವತಿಯಿಂದ ಈ ಒಂದು ಚಿಕ್ಕಬಳ್ಳಾಪುರ ಜಿಲ್ಲಾಧಿಕಾರಿಗಳಿಗೆ ಸರ್ಕಾರಕ್ಕೆ ಒಂದು ಮನವಿ ಕೊಡ್ತಾ ಇದ್ವಿ. ಇವತ್ತು ಎರಡನೇ ತಾರೀಕು ಏನು ಘೋಷಣೆ ಮಾಡಿದ್ದಾರೆ, ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಪ್ರಯಾಣಿಕರ ದರ ದುಪ್ಪಟ್ಟಾಗಿದೆ. ಸರ್ಕಾರ ಬಂದಿರತಕ್ಕಂಥದ್ದೇ ನಮ್ಮ ಮಹಿಳಾ ಶಕ್ತಿ ಯೋಜನೆ ಅಂತ ಹೇಳ್ಬಿಟ್ಟು ಅವ್ರಿಗೆ ಫ್ರೀ ಬಸ್ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಮಾತು ಕೊಟ್ಬಿಟ್ಟು ಇವತ್ತು ಸರ್ಕಾರ ಬಂದಿದೆ. ಈ ಸರ್ಕಾರ ಬಂದ ಮೇಲೆ ಬಹಳ ದುರದೃಷ್ಟಕರವಾಗಿದೆ. ಎಲ್ಲಿವರೆಗೂ ದುರದೃಷ್ಟಕರವಾಗಿದೆಯಪ್ಪ ಅಂದರೆ ದೀನ ದಲಿತರಿಗೆ ದುರದೃಷ್ಟಕರವಾಗಿ ಆಗಿದೆ. ಮತ್ತು ಏನು ಇವತ್ತು ನಾವು ರೈತ ಕುಲ ಇದ್ದೀವಿ, ರೈತ ಕುಲಕ್ಕೆ ದುರದೃಷ್ಟಕರವಾಗಿದೆ. ಹೆಂಗಪ್ಪ ಅಂದರೆ ಇವತ್ತು ನಮ್ಮ ಮನೆಯಲ್ಲಿ ನಮ್ಮ ಕುಟುಂಬವನ್ನು ಸಾಕಲಿಕ್ಕೆ ನಮಗೆ ಶಕ್ತಿ ಇದೆ. ಆ ಶಕ್ತಿಗೆ ಸಹಾಯವಾಗಿ ನೀವು ನಮ್ಮ ರೈತ ಮಕ್ಕಳಿಗಾಗಿರ್ಬೋದು, ಬಡವರ ಬಂಧುಗಳ ಮಕ್ಕಳಿಗಾಗಿರ್ಬೋದು, ವಿದ್ಯಾಭ್ಯಾಸಕ್ಕಾಗಿ ನೀವು ಯೋಜನೆ ಮಾಡಬೇಕಾಗಿತ್ತು. ಆ ಇವಾಗ ಮಾಡಿರ್ತಕ್ಕಂಥ ಯೋಜನೆ ಹಣ ಬಿಡುಗಡೆ ಮಾಡಬೇಕಾಗಿತ್ತು. ಇಲ್ಲ ರೈತರಿಗೆ ಏನು ಕೃಷಿ ಮಾಡಲಿಕ್ಕೆ ವಿದ್ಯುತ್ ವ್ಯವಸ್ಥೆ ಮತ್ತು ಬಿತ್ತನೆ ಬೀಜದ ವ್ಯವಸ್ಥೆ, ಗೊಬ್ಬರದ ವ್ಯವಸ್ಥೆ ಮಾಡಬೇಕಾಗಿತ್ತು. ಇಲ್ಲ ವಯಸ್ಸಾಗಿರ್ತಕ್ಕಂಥ ಅರವತ್ತು ವರ್ಷ ಮೇಲ್ಪಟ್ಟ ವೃದ್ಧರಿಗೆ ಇವತ್ತು ಎಷ್ಟೋ ಜನ ಒಪ್ಪತ್ತು ಊಟಕ್ಕೂ ಕಷ್ಟ. ಸರ್ಕಾರ ಹೇಳ್ಕೊಂಡು ಬರ್ತೈತೆ, ನಾವು ಹತ್ತು ಕೆ ಜಿ ಅಕ್ಕಿ ಕೊಡ್ತೀವಿ ಅಂತ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಹೇಳ್ತಾರೆ. ಅವರು ಈ ಸರ್ಕಾರ ಬಂದಿರತಕ್ಕಂಥ ಇವತ್ತು ಈ ಕ್ಷಣಕ್ಕೂ ಅಹಿಂದ ಮೇಲೆ ಸಮಾವೇಶಗಳು ಮಾಡ್ತಾರೆ. ಅವರು ತುಳಿತಾ ಇರ್ತಕ್ಕಂಥ ಅಹಿಂದ ಸಮಾವೇಶ ಮಾಡಿ ಬಡವ್ರನ್ನ ತುಳಿತಾ ಇರ್ತಾ ಹೊರತು ಇರ್ತಕ್ಕಂಥ ಯಾವುದೇ ಒಬ್ಬ ಉದ್ಯಮದಾರನಾಗಿರ್ಬೋದು, ಒಬ್ಬ ರಾಜಕೀಯ ವ್ಯಕ್ತಿಯನ್ನಾಗಿರ್ಬೋದು, ಇಲ್ಲ ಬೇರೆ ಬಂಡವಾಳಶಾಹಿಗಳನ್ನಾಗಿರ್ಬೋದು, ಯಾವುದೇ ಟಚ್ ಮಾಡೋದಿಲ್ಲ. ಬಡವ್ರನ್ನ ಟಚ್ ಮಾಡ್ತಾರೆ. ಬಡವ್ರನ್ನ ಟಚ್ ಮಾಡಿ ಭೂ ಪಾತಾಳಕ್ಕೆ ತುಳಿತಾ ಇದ್ದಾರೆ. ಈ ಕೂಡಲೇ ಎಚ್ಚೆತ್ಕೊಳ್ತಾ ಇದ್ರೆ ಮುಂದಿನ ದಿನಮಾನಗಳಲ್ಲಿ ಇಡೀ ರಾಜ್ಯದಾದ್ಯಂತ ಪ್ರತಿ ತಾಲೂಕು ಕೇಂದ್ರಗಳು ಮತ್ತು ಜಿಲ್ಲಾ ಕೇಂದ್ರಗಳು ಪ್ರತಿ ಹಳ್ಳಿಯಿಂದನೂ ನಿಮ್ಮ ಒಂದು ಸರ್ಕಾರ ವಿರುದ್ಧ ಧ್ವನಿ ಎತ್ತುತ್ತೀವಿ ಅಂತ ಈ ಸಮಯದಲ್ಲಿ ಹೇಳಕ್ಕೆ ಇಷ್ಟಪಡ್ತೀವಿ. ಇವತ್ತು ಅವರು ನಮ್ಮ ಒಂದು ಹಣವನ್ನು ಹೆಣ್ಮಕ್ಳಿಗೆ ಶಕ್ತಿ ಯೋಜನೆ ಎರಡು ಸಾವಿರ ರೂಪಾಯಿ ಕೊಡ್ತೀವಿ, ಬಸ್ ಫ್ರೀ ಅಂತಾರೆ. ಆ ಫ್ರೀಯನ್ನು ನಮ್ಮ ಜೋಬಿಂದ ಕತ್ರಿ ಹಾಕಿ ಇವತ್ತು ಅವ್ರಿಗೆ ಕೊಡ್ತಕ್ಕಂಥದ್ದು. ಅದೇನು ನಮಗೆ ಶಕ್ತಿ ಇಲ್ವಾ? ಆ ಕೆಲಸ ಮಾಡ್ಕೊಳ್ಳಿಕ್ಕೆ ನಮಗೇನು ಶಕ್ತಿ ಇಲ್ವಾ? ನಮಗೇನು ಬುದ್ಧಿ ಇಲ್ವಾ? ಇಲ್ಲ ನಮ್ಮ ಕುಟುಂಬದವ್ರನ್ನ ನಾವು ಸಾಕೊಳ್ಳೋಕೆ ಶಕ್ತಿ ಇಲ್ವಾ? ಯಾಕೆ ನೀವು ಈ ಥರ ಒಂದು ದುರದೃಷ್ಟಕರವಾದ ಒಂದು ವಾತಾವರಣ ಸೃಷ್ಟಿ ಮಾಡಿದ್ರಿ? ಯಾಕೆ ನಮ್ಮ ಹೊಟ್ಟೆ ಮೇಲೆ ಹೊಡೆದು ನಮ್ಮನ್ನು ಹಾಳು ಮಾಡಿದ್ರೆ? ಏನು ನೀವು ಕೂಡಿ ಕರೆಸ್ಕೊಳ್ಳೋಕ್ಕೆ ಸರ್ಕಾರದಲ್ಲಿ ಇರ್ತಕ್ಕಂಥ ಸಚಿವರುಗಳು ಮತ್ತು ಅಧಿಕಾರಿಗಳು ಕೂಡಿ ಕರೆಸ್ಕೊಳ್ತಕ್ಕಂಥ ಯೋಜನೆ ಮಾಡ್ಕೊಂಡ್ರ ನೀವು ನಮ್ಮಲ್ಲಿ ಹೊಡೆದು ನೀವು ಕೂಡಿ ಕರೆಸ್ಕೊಳ್ಳೋದ ನಮ್ಮ ಹೆಸರು ಹೇಳ್ಕೊಂಡು? ಇವತ್ತು ಹತ್ತು ಕೆ ಜಿ ಅಕ್ಕಿ ಅಂದ್ರಿ, ಹತ್ತು ಕೆ ಜಿ ಅಕ್ಕಿ ಕೊಡಲಿಲ್ಲ. ಮತ್ತು ಅಕೌಂಟ್ಗೆ ಹಣ ಅಂದ್ರಿ, ಅದು ಪ್ರತಿ ತಿಂಗಳೂ ಕರೆಕ್ಟಾಗಿ ಕೊಡ್ತಾ ಇಲ್ಲ. ಶಕ್ತಿ ಯೋಜನೆ ಅಂದ್ರಿ, ಎರಡು ಸಾವಿರ ರೂಪಾಯಿ ಕರೆಕ್ಟಾಗಿ ಇವತ್ತು ಯಾರಿಗೂ ಸೇರ್ತಾ ಇಲ್ಲ. ಸುಮ್ಮನೆ ಕಾಟಾಚಾರಕ್ಕೆ ಅಧಿಕಾರಿಗಳ ಲೆಕ್ಕ ಕೊಡ್ತಕ್ಕಂಥದ್ದು ಅಧಿಕಾರಿಗಳ ಒಂದು ಪತ್ರಗಳಲ್ಲಿ ಇರ್ತದೆ, ನೀವು ಕೊಡ್ತಾ ಇದೀವಿ ಅಂತ. ಯಾವುದೋ ಒಂದು ಹಳ್ಳಿಯಲ್ಲಾಗಲಿ ಒಂದು ಸಿಟಿ ನಗರಗಳಲ್ಲಾಗಲಿ ಬಡತನಕ್ಕೆ ಹೋಗಿ ಕೇಳಿ ನೀವು ನಿಮ್ಮ ಶಕ್ತಿ ಯೋಜನೆ ಎಷ್ಟು ಜನಕ್ಕೆ ಸೇರ್ತೈತೆ ಅಂತ ಹೇಳ್ಬಿಟ್ಟು ನೀವೇ ತಿಳ್ಕೊಳ್ಳಿ.
ಯಾಕೆ ಈ ಥರ ಮಾಡ್ತಾ ಇದ್ದೀರಿ? ಮುಂದಿನ ದಿನಮಾನಗಳಲ್ಲಿ ಇದಕ್ಕೆಲ್ಲ ಪ್ರತ್ಯುತ್ತರ ಇರ್ತದೆ. ಯಾವತ್ತು ಮತದಾರರ ಪ್ರಭು ನಾವು ನಿಮ್ಮ ಹತ್ರ ಗುದ್ದಾಡಕ್ಕಾಗದೇ ಇರ್ಬೋದು, ಆದರೆ ಗುದ್ದಾಡೋ ಶಕ್ತಿ ಒಂದು ಟೈಮ್ ಬಂದೇ ಬರ್ತದೆ. ಐದು ವರ್ಷಕ್ಕೊಂದ್ಸಲಿ ನಮ್ಗೆ ಆ ಹಕ್ಕು ಬರ್ತದೆ. ಆ ಹಕ್ಕಲ್ಲಿ ಮುಂದಿನ ದಿನಮಾನಗಳಲ್ಲಿ ನಿಮ್ಗೆ ತೋರಿಸ್ತೀವಂತ ಈ ಸಮಯದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಜೈ ಭೀಮ್.
ಈ ಸರ್ಕಾರ, ಕರ್ನಾಟಕ ಸರ್ಕಾರ ಮಂಡಿಗೆ ಬಿದ್ದೋಗಿದೆ. ಗ್ಯಾರಂಟಿಗಳ ಹಂಗಲ್ಲಿ ಬದುಕ್ತಾ ಇರ್ತಕ್ಕಂಥ ಸರ್ಕಾರ ಇದು. ಏನೋ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ನಮಗೆ ಏನಾದರೂ ಸಹಾಯ ಆಗ್ಬೋದು, ಜನರಿಗೇನಾದರೂ ಒಂದು ಒಳ್ಳೆಯ ಕೆಲಸ ಮಾಡ್ಬೋದು ಅನ್ನೋ ಒಂದು ನಿಟ್ಟಿನಲ್ಲಿ ಎಲ್ಲರೂ ಸಹ, ಎಲ್ಲ ಜಾತಿ ಜನವರ್ಗದವರು ಸಹ ಮತವನ್ನು ಹಾಕಿ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರವನ್ನು ಅಸ್ತಿತ್ವಕ್ಕೆ ತಂದಿದ್ದಾರೆ. ತಂದಿದ್ದ ಕ್ಷಣದಿಂದನೇ ಅವರು ಜನವಿರೋಧಿ ನಿಲುವಿಗೆ, ದಲಿತ ವಿರೋಧಿಗಳಾಗೆ ಅವರು ನಿರೂಪಣೆ ಮಾಡ್ಕೊಂಡ್ಬಿಟ್ರು. ಫಸ್ಟು ಕ್ಯಾಬಿನೆಟ್ಟಲ್ಲೇ ಏನು ಅಂತ ಹೇಳಿದ್ರೆ, ದಲಿತರ ಹಣವನ್ನು ಗ್ಯಾರಂಟಿಗಳಿಗೆ ಉಪಯೋಗ ಮಾಡೋದ್ರ ಮೂಲಕ ದಲಿತ ದಲಿತರಿಗೆ ಅವರ ಅಭ್ಯುದಯಕ್ಕೆ ಇಟ್ಟಿರ್ತಕ್ಕಂಥ ಹಣಕ್ಕೆ ಕೊಡಲಿ ಪೆಟ್ಟು ಕೊಟ್ಬಿಟ್ರು. ಆ ದಿನದಿಂದನೂ ಸಹ ಇಂದಿನ ತನಕ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಅದ್ರ ವಿರುದ್ಧ ಹೋರಾಟ ಮಾಡ್ಕೊಂಡು ಬರ್ತಾನೆ ಇದ್ದೀವಿ. ಆದರೆ ಈ ಮಣ್ಣಿಗೆ ಬಿದ್ದಿರ್ತಕ್ಕಂಥ ಸರ್ಕಾರ ಅದರ ಗಮನನೇ ಇಲ್ದಿರ ಇರ್ತಕ್ಕಂಥ ರೀತಿಯಲ್ಲೇ ನಮಗೆ ಅದಕ್ಕೆ ಸಂಬಂಧನೇ ಇಲ್ಲ ಅನ್ನೋ ರೀತಿಯಲ್ಲಿ ವರ್ತನೆ ಮಾಡ್ತಾ ಇದೆ. ಈ ದಿನ ಎರಡು ಸಾವಿರದ ಇಪ್ಪತ್ತೈದರ ಹೊಸ ವರ್ಷದಲ್ಲಿ ಇಡೀ ಕರ್ನಾಟಕ ರಾಜ್ಯಕ್ಕೆ ಒಂದು ಶಾಕ್ ಕೊಟ್ಟಿತು. ಬಹುಶಃ ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಹದಿನೈದು ಪರ್ಸೆಂಟ್ ಒಂದೇ ಸರ ಬಸ್ ದರ ಏರಿಕೆ ಮಾಡಿರ್ತಕ್ಕಂಥ ಹೆಗ್ಗಳಿಕೆ ಯಾರಿಗಾದ್ರೂ ಹೋಗ್ಬೇಕು ಅಂದ್ರೆ ಈ ಕರ್ನಾಟಕ ರಾಜ್ಯ ಸರ್ಕಾರದ ನೇತೃತ್ವ ವಹಿಸಿರ್ತಕ್ಕಂಥ ಸಿದ್ದರಾಮಯ್ಯನವ್ರಿಗೆ ಸಲ್ಲಬೇಕಾಗುತ್ತೆ ಇವತ್ತು ಆ ಕೀರ್ತಿ. ಇಷ್ಟೊಂದು ಪ್ರಮಾಣದಲ್ಲಿ ಯಾವತ್ತು ಎಲ್ಲೂ ರಾಜ್ಯದಲ್ಲೆಲ್ಲ ದೇಶದಲ್ಲಿ ಎಲ್ಲೂ ಮಾಡಿಲ್ಲ ಅನ್ಸುತ್ತೆ. ನೂರಕ್ಕೆ ಹದಿನೈದು ಪರ್ಸೆಂಟ್ ಹೆಚ್ಚಳ ಮಾಡ್ತಾರೆ ಅಂತ ಹೇಳಿದ್ರೆ ಇವ್ರನ್ನ ಯಾವ ರೀತಿ ನಾವು ಧಿಕ್ಕಾರ ಆಗ್ಬೇಕು, ಏನ್ ಹೇಳ್ಬೇಕು ಇವ್ರಿಗೆ? ಶಕ್ತಿ ಯೋಜನೆ ಮೂಲಕ ಇಡೀ ಏನು ನಮ್ಮ ಮಹಿಳೆಯರಿಗೆ ಫ್ರೀ ಕೊಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಇವತ್ತು ಅವರ ಮನೆಗಳಿಂದನೇ ಆ ಶಕ್ತಿ ಯೋಜನೆಗೆ ಬರಬೇಕಾಗಿರ್ತಕ್ಕಂಥ ಎಲ್ಲ ಹಣವನ್ನ ದೋಚುವುದರ ಮೂಲಕ ಇವರು ಬಹಳ ದೊಡ್ಡ ಭ್ರಚ ಭ್ರಷ್ಟಾಚಾರಕ್ಕೆ ಕಾರಣರಾಗ್ತಾ ಇದ್ದಾರೆ ಈ ಕರ್ನಾಟಕ ರಾಜ್ಯ ಸರ್ಕಾರ. ಆದ್ದರಿಂದ ಈ ದಿನ ಏನೆಲ್ಲ ನೀವು ಮಾಡ್ತಾ ಇದ್ದೀರಿ, ಬಡವರಿಗಾಗಿರ್ಬೋದು, ದಲಿತರಿಗಾಗಿರ್ಬೋದು, ಅಲ್ಪಸಂಖ್ಯಾತರಿಗಾಗಿರ್ಬೋದು, ನೀವು ಮಾಡಿರ್ತಾ ಇರ್ತಕ್ಕಂಥ ಕೆಲಸಗಳು ಮುಂದಿನ ದಿನಗಳಲ್ಲಿ ನಿಮಗೆ ಮತದಾನದ ಮೂಲಕ ಪಾಠ ಕಲಿಸೇ ಕಲಿಸ್ತಾರೆ ಕರ್ನಾಟಕ ಜನತೆ. ಈ ದಿನ ನಾವು ಮಾಡ್ತಾ ಇರ್ತಕ್ಕಂಥದ್ದು ಏನು, K S R T C, B M T C ಬಸ್ಸುಗಳಲ್ಲಿ ಹದಿನೈದು ಪರ್ಸೆಂಟ್ ಹೆಚ್ಚಳ ಮಾಡಿದ್ದಾರೆ. ಅದನ್ನು ವಿರೋಧಿಸಿ ಇಡೀ ರಾಜ್ಯದಾದ್ಯಂತ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲೂ ಸಹ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳಿಗೆ, ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ನಾವು ಮನವಿ ಪತ್ರ ಕೊಡ್ತಾ ಇದ್ದೇವೆ. ಈ ಮನವಿ ಪತ್ರಕ್ಕೆ ಏನಾದರೂ ಅವರು ಹೂಗೊಟ್ಟು ಇಡೀ ರಾಜ್ಯ ಜನತೆ ಇವತ್ತು ಶಾಪ ಆಗ್ತಾ ಇದ್ದಾರೆ, ಮಹಿಳೆಯರೇ ಆಗ್ತಾ ಇದ್ದಾರೆ.
ನಮ್ಮನ್ಗೆ ಕಡಿಮೆ ಮಾಡಿ ನಮ್ಮ ಮನೆಯಲ್ಲಿರ್ತಕ್ಕಂಥ ಗಂಡಸರಿಗೆಲ್ಲ ನೀವು ಹೆಚ್ಚಳ ಮಾಡಿ ನಮ್ಮಿಂದನೇ ವಸೂಲಿ ಮಾಡ್ತಾ ಇರ್ತಕ್ಕಂಥ ಶಕ್ತಿ ಯೋಜನೆ ನಮ್ಗೆ ಬೇಕಿತ್ತ ಅಂತ ಹೇಳ್ಬಿಟ್ಟು ಮಹಿಳೆಯರೇ ಪ್ರಶ್ನೆ ಮಾಡ್ತಾ ಇದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳಿಗೆ. ಅದನ್ನ ಗಮನದಲ್ಲಿಟ್ಕೊಂಡು ನಾವು ಮಾಡಿರ್ತಕ್ಕಂಥ ತಪ್ಪು, ಇದು ಮಾಡಬಾರ್ದಾಗಿತ್ತು. ಶಕ್ತಿ ಯೋಜನೆ ಕೊಟ್ಟಿರ್ತಕ್ಕಂಥ ಮಹಿಳೆಯರು ಕೊಟ್ಟಿದ್ವಿ, ಅವ್ರ ಮನೆಯಲ್ಲಿರ್ತಕ್ಕಂಥ ಗಂಡಸರ ಹತ್ರ ನಾವು ವಸೂಲಿ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಇಡೀ ರಾಜ್ಯದ ಜನರ ಕ್ಷಮಾಪಣೆ ಕೇಳಿ ಈ ಜ- ದರ ಏನು ಹೆಚ್ಚಳ ಮಾಡಿದ್ದಾರೆ ಅದನ್ನ ನೀವು ಕೂಡಲೇ ವಾಪಸ್ ಪಡೆದು ಏನು ಇದ್ದು ಹಿಂದಿನ ಆ, ಯ- ಯ- ಎರ- ಎರಡನೇ ತಾರೀಕಿಂದೆ ಆ ದರವನ್ನ ಕಂಟಿನ್ಯೂ ಮಾಡ್ಬೇಕಂತ ಹೇಳ್ಬಿಟ್ಟು ಈ ಮೂಲಕ ನಾವು ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ.
ಸ್ಥಳೀಯ ಸುದ್ದಿಗಳು ಮತ್ತು ಜಾಹೀರಾತಿಗಾಗಿ ಸಂಪರ್ಕಿಸಿ ವೀರ್ನಾಗ್. ದೂರವಾಣಿ ಸಂಖ್ಯೆ double nine eight zero five eight double one five nine.